ಸ್ವಲ್ಪ ಜೋರಾಗಿ ಬಲ್ರಿ. ಸದ್ಗುರು ವೀರೇಶ್ವರ ಮುತ್ಯ ಮಹಾರಾಜ್ ಕಿ, ಸದ್ಗುರು ನಿತ್ಯಾನಂದ ಮಹಾರಾಜ್ ಕಿ, ಸಾಂಬಜನಂ ಪಾರ್ವತೇಶ್ವರ ಹರ ಹರ ಮಹಾದೇವ್. ಮುಗಿತಲ್ರಿ, ಇಳಿಲ್ರಿ. ಅದಕ್ಕೆ ಒಂದು 5 ನಿಮಿಷ ಕಾಲಾವಕಾಶ ಕೊಟ್ಟಾರ, ಜಾಸ್ತಿ ಏನು ಮಾತಾಡಂಗಿಲ್ರಿ. ಯಾಕಂದ್ರೆ ನಿಮ್ಮದು ಲಕ್ಷ್ಯ ಆ ಕಡೆ ಅದ, ನಮ್ಮ ಲಕ್ಷ್ಯ ನಿಮ್ಮ ಕಡೆ ಅದ, ಹೌದ್ರಿ? ಅದಕ್ಕೆ ಹೆಂಗಂತ ಕೇಳಿದ್ರೆ, ಒಂದು ನಮ್ಮ ತಾಯಂದಿರು ಇಲ್ಲಿ ಭಾಳ ಚಂದ ಕೂತೀರಿ. ಎಷ್ಟು 11 ಗಂಟೆ ಹತ್ತೈತೇನ್ರಿ ಸರ್? 9 ಗಂಟೆ ಆಗ್ಯದ್ರಿ. ಇಟಳ್ಳೆ ಧಾರಾವಾಹಿ ಇರ್ಬೇಕೈತಿ. ಇಲ್ಲಿದ್ರಿ ಅಂದ್ರೆ ನಿಮ್ಮ ಪುಣ್ಯ ಅಲ್ರಿ, ನಮ್ಮ ಪುಣ್ಯ ಅದು ಹೇಳ್ತಾನೆ ನನ್ನ ಮಾತು ಕೇಳಕ್ ಕೂತೀರಿ ಅಂದ್ರೆ. ಇಲ್ಲಿ ಈಗ ಒಂದು 5 ನಿಮಿಷ ನಗಿಸಿಲ್ರಿ, ಬರ್ಲಿ ಮತ್ತೆ ಜೋರಾದ ಚಪ್ಪಾಳೆ ರೀ, ಬರ್ಲಿ. ಹಾ, ಈಗ ಸದ್ಗುರು ಸಂಗನ ಬಸವೇಶ್ವರ ಒಂದು ಸಾರಿ ಮೊದಲಿನ ನನ್ನ ತಾಯಿದೇರು ಜನಪದದ ಪದ್ಧತಿ ಒಳಗೆ ಹೆಂಗ ನೆನೆಸ್ತೀರಂತ ಕೇಳಿದ್ರೆ ಅದೇ ಥರ ನಾನು ತಗೊಂಡು ಬರ್ತಾ ಇದ್ದೀನಿ ನಿಮ್ಮ ಮುಂದೆ. ಆಗಾಗ ನನಗೆ ಚಪ್ಪಾಳೆ ಕೊಡೋದು ಮಾತ್ರ ಮರಿಬೇಡ್ರಿ, ಓಕೆ ರೀ? ಹಾಂ ಹಾಂ. ಬೆಳಗ್ಗೆದ್ದು ನಾನೀಗ ಯಾರ್ಯಾರ ನೆನೆಯಲೆ, ಎಳ್ಳು ಜೀರಿಗೆ ಬೆಳೆಯುವ, ಎಳ್ಳು ಜೀರಿಗೆ ಬೆಳೆಯುವ ತಾಯಿ ಎದ್ದೊಂದ ಗಳಿಗೆ ನೆನದೇನು. ಗಿಡ್ಡರು ನಡೆದಾರ ಗಿಳಿ ಹಿಂಡ ನಡೆದಂಗ ಉದ್ದಾನ ಬಾಲಿ ನನ್ನ ತಂಗಿ, ಉದ್ದಾನ ಬಾಲಿ ನನ್ನ ತಂಗಿ ನಡೆದಾರ ಸಂಗನ ಬಸವೇಶ್ವರ ಟೇರ ಎಳಿದಂಗೋ. ಸಂಗನ ಬಸವೇಶ್ವರ ಟೇರಿಗೆ ಹೊಂದಿ ನಿಂತವಳ್ಯಾರ ಚಂದಾಳದ ಗೊಂಬಿ ನನ್ನ ತಂಗಿ, ಚಂದಾಳದ ಗೊಂಬಿ ನನ್ನ ತಂಗಿ ನಿಂತಾರ ಚಂದಪ್ಪನ ಛಾಯ ಹೊಳದಂಗೋ. ಒತ್ತ ಮುಳುಗಿದರೇನ ಕತ್ತಲಾದರೇನ ತಪ್ಪದಲೇ ನಿನ್ನ ಗುಡಿಗೆ ಬರುವೇನೋ, ತಪ್ಪದಲೇ ನಿನ್ನ ಗುಡಿಗೆ ಬರುವೇನೋ ಸಂಗನ ಬಸವೇಶ ನಿನ್ನ ಮುತ್ತಿನ ಬಾಗಿಲ ತೆರೆದೀರು. ಹೀಗೆ ನಮ್ಮ ತಾಯಿದೇರು ಹಾಡ್ತಿರು, ಸದ್ಗುರು ಸಂಗನ ಬಸವೇಶ್ವರ ನೆನೀತಿದ್ರು. ಈಗಿಲ್ರಿ ಏನು ಹಾಡ ಬರ್ಲಿಗ್ಯಾವ್ರಿ. ಮಾನ್ಯ ನೋಡಿದಂತ ಅಲ್ಲಿ ಲಗ್ನ ಮಂಟಪ ಹೋಗಿದ್ದೀನ್ರಿ, ಲಯ್ಯಣಿ ಇಡುವ ತರ ಒಂದು ಹಾಡ ಬರ್ಲಿಗ್ಯಾವ ನಮ್ಮ ತಾಯಿದೇರಿಗೆ. ಲಗ್ನ ಹಾಡ ಹೆಂಗಿದ್ದು ಅವಾಗಿನು? ಆ ಎಣ್ಣೆ ಈ ಎಣ್ಣೆ ಯಾವ ದೇವರ ಎಣ್ಣೆ, ಹಿಂಗ ಹಾಡ್ತಿರ್. ಈಗ ನಮ್ಮ ಸಣ್ಣ ಮಂದಿ ಬಂದದ್ರೆ ಅದು ಏನು ಹಾಡ ಬರ್ಲಿಗ. ಹೆಂಗ ಹಾಡ್ತಾರ ಅಂತ ಕೇಳಿದ್ರೆ ಬರೀ ಅತ್ತಿ ಮಾವಗೆ ಬೈತಾರಲ್ಲ ಎಣ್ಣೆಗೆ. ದೇವ ದೇವರಿಗೆ ಎಣ್ಣೆ ಹಚ್ಚಿರೇಲ ಎಣ್ಣೆ, ಮನೆ ಮಂದಿಗೆಲ್ಲ ಓ ಎಣ್ಣೆ ಹಚ್ಚಿರೇಲ ಎಣ್ಣೆ, ಅತ್ಯಾಳ ಏಕಿ ಮಾವದನ ವಿಕನಾಸಿ, ಮನೆ ಮಂದಿನೇ ಪರದೇಶ ಹಚ್ಚಿರೇ ಓ ಎಣ್ಣೆ, ಊರ ಮುಂದಿನ ತೋಟ ತಂಬಾಕ ಬಲುಕಾಟ, ಮದುಮಗಳಾಗ್ಯಾಳ ಕಲಗೂಟ, ಹರ ಹರ ನಮ ಶಿವಗೆ. ಹಂದಾರ ಹರಿದೋಗ್ಲಿ ಬಾಸಿಂಗ ಬಿಚ್ಚೋಗ್ಲಿ, ನನ್ನ ಹಾಡ ಕೇಳಿದವರು ನೀವು ಕಿವಿ ಸ್ವಚ್ಛಲೆ ಓ ಎಣ್ಣೆ. ಇವು ಹಾಡ್ರೆ ಏನು ಹಾಡ ಬರ್ಲಿ ರೊಕ್ಕಾರ. ಮೊನ್ನೆ ನನ್ನ ಮಗನಿಗೆ ನಾನು ಏನು ಹೋಗಿದ್ದೀನಿ, ಮೊನ್ನೆ ಬೋರಿಗೆ ಮಠಕ್ಕೆ ಹೋಗಿದ್ದೀನಿ. ಅಲ್ಲಿ ಚಲೋ ಚಲೋ ಹಾಡ ಹಾಡಕತ್ತಿದ್ರು. ನಿನಗೆ ಹಾಡ್ಲಿಕ್ಕೆ ಏನಾಗ್ಯದಲ್ಲ ಅಂದೆ. ನನ್ನ ಮಗ ಇಟ್ಟದ ನಿನ್ನ ಎಷ್ಟು ಬಹುಶಃ ಒಂದು 5 ವರ್ಷ ಯಾವ್ದನ್ರಿ. ಪಪ್ಪ ನೀ ಮೊದಲು ಹಾಡಂದವ, ನಾನು ಇದ್ರೆ ಐತೈತೆ ಮಗ ಹಾಡಂದಂತ ಹಾಡಕತ್ತೆ. ಯಾವದ್ರಿ? ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಿನ್ನ ನಂಬಿದವರ ಪಾಲಿನ ಕಲ್ಪ ತರುನೇ. ಇದು ನಾ ಹಾಡಿದೆ, ನನ್ನ ಮಗ ನೋಡ್ಬೇಕಮ್ಮ ಹೆಂಗ ಹಾಡ್ದ ಅಂತ ಭಕ್ತಿ ಗೀತೆ ಅನ್ಬೇಕು. ಗಂಗಾಧರ ಗೌರಿ ಹರ ಹರ್ಕೊಂಡು ಬತ್ತು ನಮ್ಮ ಎಮ್ಮಿ ಕರ. ಇವು ಹಾಡ ಹಾಡ ಹಾಡಬೇಕು, ಚಂದ ಚಂದ ಇರ್ಬೇಕ್ರಿ. ಹಾಡನೇ ಬರ್ಲಿಕ್ಕೆ ಅವ್ರ ನಮ್ಮ ಮೌದರಿಗೆ ಏನೂ ಹಾಡಂಗಿಲ್ಲ, ಹೌದಿಲ್ಲ? ಈಗ ನೋಡ್ರಿ ಮಕ್ಳು ಅದಾವ ನೋಡ್ರಿ, ಕುರ್ಕುರ್ಗ ನೋಡಿ ಜೀನ್ಸ್ ಪ್ಯಾಂಟ್ ಉಟ್ಕೊಂಡ್ ಬಂದಾಳ ರವಿ, ಹಿಂಗ ಕುಂದಿರ್ತಾವ್ರಿ, ಹೊಟ್ಟೆ ಹಿಂಗ ಹಿಂಗ ಎಕ್ಕಡೆ ತಿಕ್ಕತಾವ್ರಿ. ಟೈಟ್ ಬಟ್ಟಿ ಹಾಕಿ ಬಿಡ್ತೀರಿ, ಸ್ವಲ್ಪ ಲೂಸನ್ ಉಡಿಸ್ರಿ. ಈಗಿನ ಮಕ್ಳು LKG UKG ಹುಡುಗರು ಇವ್ರದೇ ಪಾವ್ ಕೆಜಿ, ಅವ್ರ ಬ್ಯಾಗ್ 10 ಕೆಜಿ ಆಗಿ ಬಿಡ್ತದ್ರಿ. ಸ್ಕೂಲಿಗೆ ಕಳಿಸ್ತಾರ ನೋಡ್ಬೇಕ್ರಿ. ಸಂಜೆ ಎಳ್ದಾಗ ಹೆಂಗ ಬರ್ತಾವ ಅಂತ ಕೇಳಿದ್ರ, ಮಮ್ಮಿ ಮಮ್ಮಿ ನಮ್ಮದು ಮುಗಿತೆ ಮಮ್ಮಿ, ನಾಳೆಗೆ ಪಪ್ಪಗೆ ಬಾತ್ತಳೆ ಮಮ್ಮಿ. ಅವ್ರ ಮಮ್ಮಿ ಕುರ್ಕುರ್ ತಿಂದು ತಿತ್ತಿ, ಕುರ್ಕುರ್ ತಿಂದು ಕುರಿ ಆದಂಗ ಆಗ್ಯಾವ. ಅದು ಮನ್ಯಾಗ ಬಂದು ಜೀನ್ಸ್ ಪ್ಯಾಂಟ್ ಕಳೆಯಲಾಗ್ಯದ, ಅದಕ್ಕೆ ಇದು ಒತ್ತಿ ಬಂದದ್ರಿ. ಹೊಡೆದ ಹೆಂಗ ತೆಗದಿ ತೆಗಿತಾರ ಕಳೆಯಲಾಗ್ಯದ್ರಿ. ಅವ್ರ ಮಮ್ಮಿಗೆ ಹೇಳ್ತಾರ, ಏ ಮಮ್ಮಿ ಕಳೆಯಲಾಗ್ಯದ, ಏ ಮಮ್ಮಿ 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 ಮಮ್ಮಿ. ಯಪ್ಪ ಅವ್ರ ಮಮ್ಮಿ ಬಂದು ಕಳೆದಳು. ಕಳೆದು ಹೋಗಿ ಮಗ ಶೌಚಾಲಯದಾಗ ಕೂತ ನೋಡ್ಬೇಕು ಹೆಂಗ, ಮಮ್ಮಿ ಬರ್ಲಾಗಿದೆ, ಮಮ್ಮಿ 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 ಬರ್ಲಾಗಿದೆ. ಯಪ್ಪ ಮಮ್ಮಿಗೆ ಬರ್ಲಿಗಿದೆ, ನಿನಗೇನೆ ಬರ್ಬೇಕು? ಕುರ್ಕುರಿ ಚಿಪ್ಸ್ ತಿಂದ್ರೆ ಬರ್ತದ? ಏನು ಹುಚ್ಚುಚ್ಚನಾಗ ಚಲೋ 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 ಚಜ್ಜಕ ಚಪಾತಿ ಅಂತ ಉಣಸ್ರಿ. ಇಲ್ಲ ಅದಾರ ನಮ್ಮ ಕಾಕಾದಾರು 90 ಆಗ್ಯದ 80 ಆಗ್ಯದ, 11 ಹೋಳಿಗೆ ಹೊಡಿತಿದ್ರು, 2 ಚಜ್ಜಕ್ಕೆ ಗಂಗಾಳ ಹೊಡಿತಿದ್ರು. ಹೊಡೆದು ಮುಂಜಾನೆದ ಅವ್ರು ಹೇಳ್ತಿಲ್ಲ, ಅದು ತಾನೇ ಎಬ್ಬಿಸ್ತಿತ್ರಿ. ಹೊಡೆದು ಹ್ಯಾಂಗ ಹೋಗ್ತೈತಿ ಕೇಳಿದ್ರ, ಒಂದು ಕಿರ್ಲೋಸ್ಕರ್ ಇಂಜನ್ ಹೊಗೆ ಹೊಡೆದಾಗ ಹೊಡಿತಿದ್ರು. ಈಗ ಒಂದು ಏನು ಮಮ್ಮಿ ಬರ್ತದ. ನನ್ನ ತಾಯಿದೇವ್ರು ಇಲ್ಲಿ ಕೂತಾರ ನೋಡಿ, ನೋಡಿ ನಮ್ಮವ್ವ 60 ಆಗ್ಯಾವ, 80 ಆಗ್ಯಾವ, ಎಷ್ಟು ಚಂದ ಕೂತಾಳ. ತಲೆ ಮೇಲೆ ಸೆರಗ್ ಹಾಕೊಂಡು ಹಾಕೋರು ಈಗ ಹೊತ್ಕೋತಾರ ನೋಡಿ. ಅವ್ರ ಹತ್ತಾರ ನನ್ನ ಹಾಗೆ ಮನ್ಯಾಗ ಹೇಳ್ತೀನಿ, ನಮ್ಗೆ ಹೇಳಕತ್ತ ನೋಡತ್ತಾರ. ಅದಕ್ಕೆ ತಲೆ ಮೇಲೆ ಸೆರಗ್ ಹಚ್ಕೊಂಡು, ಹಣಿ ಮೇಲೆ ಕುಂಕುಮ ಹಚ್ಕೊಂಡು, ಗಂಡ ಗಚ್ಚಿ ಹಾಕಿ, ವರ್ಷದ ಕೂಸಿನ ತೊಡಿ ಮೇಲೆ ಹಾಕೊಂಡು, ಸುಡು ಸುಡು ಎಣ್ಣೆ ಹಾಕಿ, ತಿಕ್ಕಲಾರ ಜಾಗಕ್ಕೆ ಘಸಲ್ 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 ತಿಕ್ಕಿ, ಸುಡು ಸುಡು ನೀರ್ ಹಾಕಿ, ಲಾಭನ ಹಾಕಿ, ತೊಟ್ಟಲದಾಗ ಹಾಕಿದ್ರೆ ಜೋಗಳ ಹಾಡ್ತೀನಿ ನಾನು. ನಾವು ಎಷ್ಟ್ ಚಂದಿದ್ದು ಹಾಡು. ಹಾಲ್ಬೇಡಿ ಎತ್ತಾನ, ಕುಲುಬೇಡಿ ಕುಣುದಾನ, ಇವ ಮೊಸರ ಬೇಡಿ ಕೆಸರ ತುಳುದಾನ. ಹಿಂಗ ಹಾಡಿದ್ರ ಹುಡುಗ ಅಲ್ರಿ, ಹುಡುಗ ನಾಲ್ಕು ಮಕ್ಕೋತಿದ್ದ. ಈಗ ಬಂದ ಚಟ್ಟ ಚಟ್ಟುವಂತೈತಿ. ಏನಿಗೆ ಹಾಡ ಹಿಂಗ ಹೊಡೆದು ಹೊಡೆದು ಲಘು ಹೊಡೆದು ಸಾತ್ ಹೋಗ್ತೀರಿ. ಹೆಂಗಿದ್ದು ನಮ್ಮ ಹೋದ್ರೆ ಬಿಸಿ ಕಲ್ಲಿ ಕೂತ್ ಹಾಡ್ತಿದ್ರು. ತವ್ರ ಮನಿನ ತಮ್ಮ ಹೊಂಟಾನಂದ್ರೆ ಹುರುಪಿಲಿ ಹಾಡ್ತಿದ್ರು. ನಮ್ಮ ತಮ್ಮ ನನ್ನ ಸಂಬಂಧ ಹೊಟ್ಟಿಲ್ಲ, ನನ್ನ ಮಗಳ ಸಂಬಂಧ ಹೊಂಟ ಅಂತ ಹೇಳಿ ಅಲ್ಲಿಂದ ದೂರಿಂದ ಹೊಂಟ್ರಿ, ಇಲ್ಲೇ ನಮ್ಮ ತಾಕ ಹಾಡ್ತೇಳು. ಹೆಂಗ ಹಾಡ್ತೇಳು? ಸರ್ದಾರ ಬರುವಾಗ ಸುರದಾವ ಮಲ್ಲಿಗೆ, ಸರ್ದಾರ ಬರುವಾಗ ಸುರದಾವ ಮಲ್ಲಿಗೆ, ದೊರೆ ನನ್ನ ತಮ್ಮ ಬರುವಾಗ, ದೊರೆ ನನ್ನ ತಮ್ಮ ಬರುವಾಗ ಯಾಲಕ್ಕಿ ಗೊನಬಾಗಿ ಹಾಲ ಕರೆದಾವ. ಈಗೆಲ್ಲ ಬಂದ್ರ ಬಾಯಲ್ಲಿ ಒಂದ್ ಬಾಯಲ್ಲಿ ಹೋಗತ್ತ ಹೋಗತ್ತ. ಹಿಂಗಿರಬಾರ್ದು. ಚಲೋ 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 ಹಾಡು. ಅದಕ್ಕೆ ನಾನು ಇನ್ನೂ ನಗ್ಸೋಕ್ ಟೈಮ್ ಬೇಕ್ರಿ, ಸ್ವಲ್ಪ ಸಿಕ್ಕಾದ ವೇದಿಕೆ. ಅದಕ್ಕೆ ನೀವು ಇನ್ನೊಂದು ಸ್ವಲ್ಪ ಕುಂದಿರ್ತೀರಿ ಅಂದ್ರೆ ಮತ್ತೆ ಚಪ್ಪಾಳೆ ನಾ ಹೊಡಿಲೇನ್ರಿ ನಿಮಗೆ? ಹಾ, ಹೆಂಗಂತ ಕೇಳಿದ್ರೆ ಬಿಸಿ ಕಲ್ಲಿ ಕೂತ್ ಹಾಡ್ತಿದ್ರಿಲ್ಲ, ನಿಮ್ ಬಗ್ಗೆ ಅಂತ ಇರ್ತೀನಿ, ಆ ಕಾಕಾದ್ರ ಬಗ್ಗೆ ಮತ್ತೆ ಆಮೇಲೆ ತೋತೀನಿ ನಾ. ಹೆಂಗ ಹಾಡ್ತೀರಿ ಅಂತ ಕೇಳಿದ್ರೆ, ಹಾವಳ ಬಾಣದ ಗೋಧಿ ಹಾಡಾಡಿ ಬೀಸಾಗ, ಬೀಜ ಕಿಟ್ಟೀನಿ ಬಿಳಿ ಜ್ವಾಳ, ಬೀಜಕ ಇಟ್ಟೀನಿ ಬಿಳಿ ಜ್ವಾಳ ನನ್ನ ತಮ್ಮ, ನಿನಗಾಗಿಟ್ಟೀನಿ ನನ್ನ ಮಗಳ, ನಿನಗಾಗಿ ಇಟ್ಟೀನಿ ನನ್ನ ಮಗಳ ನನ್ನ ತಮ್ಮ, ಇನ್ನೂ ಯಾಕ ಬರುವಲ್ಲೆ ಚಲುವಂಗ ನನ್ನ ತಮ್ಮ. ಹಿಂಗ ಹಾಡ್ತಿರು. ಈಗ ನಮ್ಮ ಹೆಣ್ಮಕ್ಳು ನೋಡ್ಬೇಕ್ರಿ, ಮನೆ ಹಾಡಕತ್ತಾಳ್ರಿ, ಯಪ್ಪೋ ಅದೇನು ಹೇಳ್ಬೇಡ. ನಾನು ಹೇಳಿದ್ರಿ, ಬೋರ್ಗಿದಿಂದ ಮುತ್ಯಾರು ಒಂದು ಕಾರ್ಡ್ ಕೊಡ್ಲಾಕ ಬಂದಿರ, ನಾನು ಇಂಥ ಡೇಟಿಗೆ ಕಾರ್ಯಕ್ರಮ ಬರ್ತೀರಿ, ಆಯ್ತು ರೀ ಗುರುಗಳು ಅಂತೇಳಿ. ಅವ್ರು ಕೂಡ ಒಂದಿಬ್ರು ಬಂದಿದ್ರಿ. ಬಂದು ಕೂತಿರು, ಏನು ಮಾಡಿದೆ ಈಗ ಚಾ ಮಾಡ್ಕೊಂಬತ್ತೀವಿ ಒದರದಿಲ್ಲ ಹೇಳ್ತಿ ಇಲ್ಲಿ ಬಾ ಇಲ್ಲಿ ಅಂದೆ. 45 ಕೆಜಿ ಇದ್ದಾಕೆ 90 ಕೆಜಿ ಆಗ್ಯಾರ ಧಾರಾವಾಹಿ ನೋಡ್ಕೊತ ಬಂದ್ರಕ್ಕಿ. ಯಾರು ಬಂದಾರ, ಎದಕ್ಕೆ ಬಂದಾರ? ಏಯ್, ಕಾರ್ಯಕ್ರಮ ಹೇಳಕ್ ಬಂದಾರ, ಸ್ವಲ್ಪ ಚಾ ಮಾಡ. ಅಲ್ಲೇ ಅದ ನೋಡು, ನೀನೇ ಮಾಡಿಕೊಡು. ನಾ ಏನು ಮಾಡಿದೆ, ಒಂದು 5 ನಿಮಿಷ ಚಾ ಮಾಡ್ಕೊಂಡ್ ಬರತ್ತ. ನಾನು ಲಗ್ನದಲ್ಲಿ ಫೋಟೋ ಇದ್ದು ರೀ, ಒಯ್ದು ಕೊಟ್ಟಣ ಅವ್ರು ನೋಡ್ರಿ ಅಂದೆ. ಅವ್ರು ನೋಡ್ಕೊಳಕತ್ತರು, ನೋಡ್ಕೋತ ನೋಡ್ಕೋತ ಒಳಗೆ ಮಾಡಕತ್ತೀನಿ. ಆ ಫೋಟೋಕ್ಕೊಮ್ಮೆ ನೋಡ್ತಾರ, ಆಕಿಗೊಮ್ಮೆ ನೋಡ್ತಾರ. ನಾ ಹೋಗಿ ಚಾ ತಂದು ಕೊಡೋದಾಗ ಅವ್ರು ಏನು ಅನ್ಬೇಕು, ಸುರೇಶ್ ಅಣ್ಣವ್ರ ಮೊದ್ಲಿನ ಅಕ್ಕೋರಿಗೆ ಏನಾಗೈತ್ರಿ ಅಂದ್ರು. ಅವ್ರೇನು ಮೊದ್ಲಿನ ಹೋಗಿದ್ದು ಮತ್ತೊಂದು ಅದ ಕಾಣ್ತದ್ರೆ ಈ 45 ಕೆಜಿ ಹೇಳ್ರಿ, ಇದ್ರಾಗ 90 ಕೆಜಿ ಆಗ್ಯಾಳ. ಬಂದ್ಕೆ ಅಂದ, ಮೊದಲಿನ ಅಕ್ಕೋರಿಗೆ ಏನಾಗೈತ್ರಿ ಅಂದ. ಯಪ್ಪ ಆಕಿನ ಹೇಳು ಯಪ್ಪ ಈಕಿ ಅಂದೆ ನಾನು. ಅದಕ್ಕೆ ಅಕ್ಕಿ ಒಂದು ಹಾಡ ಹಾಡೋದು ತವ್ರ ಮನೆ ನೆನಪು ತೆಗೆದು ಹೆಂಗಂತ ಕೇಳಿದ್ರೆ, ಹಸರ ಕುಪ್ಪಸ ಸೀರಿ ತಲಿ ಮ್ಯಾಲ ಟೋಪ ಸೆರಗ, ಎಳ್ಳ ಹಚ್ಚಿದ ರೊಟ್ಟಿ ಎಳೆಯ ಚೌಳಿಯ ಕಾಯಿ, ತವರು ಮನಿ ಹೊಲದಾಗ ಕುಂತು ನನಗ ಉಂಡಂಗಾಗೈತೆ ನನಗ. ಹಿಂಗ ಅಕ್ಕಿ ಹಾಡಿದ್ರು. ನಮ್ಮ ಗಂಡು ಮಕ್ಕಳು ನಾವು ನೈಟಿ ಹೊಡೆಯೋರು, ನಾವು ಹಾಡ ರೆಡಿ ಮಾಡಿದೆವು. ಎಲ್ಲರ ಕಲ್ತು ಹೆಂಗ್ ಮಾಡಿದೆವು, ಮನಿಯಾನ ರೊಕ್ಕ ಒಯ್ದು ದಾರು ಅಂಗಡಿಯಾಗ ಕೊಟ್ಟು, ದಾರು ಕುಡಿದು ನನಗ ಗಟರ ದಂಡಿಗೆ ಮನಗಂಗಾಗೈತೆ. ಇದು ನಾವು ಹಾಡಿ ಒದ್ದಾಡಿ ಹೊತ್ತು ಹೊಂಟು ಮನೆಗೆ ಹೋಗಾರ್ದಾಗ ನೀರ್ ಕಾಸಿರ್ತಾರ, ಬೇಗಳ ರೆಡಿ ಮಾಡಿರ್ತಾರೆ. ಬೇಗಳು ಎಷ್ಟ್ ಚಂದ್ರಿ ಅವು, ಓಣ್ಯಾಗ ಕೂತ್ ಕೇಳಬೇಕು. ಸುಮ್ಮನಿರಬಾರದೇನ ನಿನ್ನ ಬಾಡಿಗೆ ಹೊಡಿಲಿ, ಮುಂಡ ಮೋಚಲಿ, ಬಳ್ಕೊಂಡ್ ಹೋಗ್ಲಿ, ನನಗಾಗಿ ಹಡದಾಳೇನ. ಅದಕ್ಕೆ ಇರ್ಲಿ, ನನಗ ಟೈಮ್ ಇಷ್ಟು ಕೊಟ್ರ ಭಾಳ ಆಯ್ತು. ಮತ್ತೆ ಸಮಯ ಸಿಕ್ಕರೆ ಇನ್ನೂ ನಗಿಸ್ಕೋತೀನಿ, ಯಾಕಂದ್ರೆ ಸಮಯ ಇಲ್ಲ. ನೀವೆಲ್ಲ ರೀ? ಯಾಕ್ರಿ? ಹೇಳ್ರಿ. ಹಾ, ಇರ್ಲಿ. ನೀವೆಲ್ಲ ಹೇಳ್ತೀರಿ, ನಿಮ್ಮಂಗೆ ಎಲ್ಲರೂ ಇರಂಗಿಲ್ಲ ಯಾಕೋರ. ಮತ್ತೆ ಚಾನ್ಸ್ ಸಿಕ್ಕಾಗ ಪೂಜ್ಯರು ನನಗೆ ವೇದಿಕೆ ಕೊಟ್ಟಾರ, ಒಂದ್ 5 ನಿಮಿಷ ಮಾತಾಡ್ಬೇಕು. ಯಾಕಂತ ಕೇಳಿದ್ರೆ ವೇದಿಕೆ ಕೊಟ್ಟಾರ ಚಂತನ ಮಾತಾಡೋದು ಇರಂಗಿಲ್ರಿ. ಅದಕ್ಕೆ ಹೇಳ್ತಾರೆ, ಹಿತ್ತಲ ಗಿಡಕ್ಕೆ ನೆರಳು ಬೇಕು, ಮನಿಗೊಬ್ಬ ಅಳಿಯ ಬೇಕು, ಎಳ್ಳ ಮಸ್ಯಾಗ ಎಳ್ಳು ಬೇಕು, ಬಾಣೆ ತನಕ ಕುಳ್ಳು ಬೇಕು. ನಾ ಹಿಂಗೆಲ್ಲ ಮಾತಾಡ್ಬೇಕಂದ್ರೆ ನಿಮ್ಮೆಲ್ಲರ ಆಶೀರ್ವಾದ ಚಪ್ಪಾಳೆ ಬೇಕು, ಚಪ್ಪಾಳೆ ಬೇಕು. ಓಕೆ, ನೀವಂದ್ರೆ ನನಗೆ ತುಂಬಾನೇ ಫೇವ್ರೇಟು, ತುಪ್ಪದ ಥರ ಟೇಸ್ಟು, ಜಿಲೇಬಿ ಥರ ಸ್ವೀಟು. ನಿಮಗೆಲ್ಲರಿಗೂ ಹೇಳ್ತಿದ್ರಿ good night, good day. Okay, thank you.